ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ನಿಮ್ಮನ್ನು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸವಿರುವಂತಹ ಯೋಗ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇನೆ. ಇನ್ನು ನಾವು ಈ ದೇವಸ್ಥಾನವನ್ನು ತಲುಪಲು ಮಂಡ್ಯ ಮತ್ತು ಚನ್ನಪಟ್ಟಣ ಮಾರ್ಗವಾಗಿ ಹೋಗುವಾಗ muddugere gate ನಿಂದ ಸರ್ವಿಸ್ ರೋಡ್ನಲ್ಲಿ ಬಲಭಾಗದಲ್ಲಿ ಮುಂದೆ ಸಾಗಿದರೆ ನಾವು ಈ ಬೆಟ್ಟವನ್ನು ತಲುಪಬಹುದಾಗಿದೆ. ಸ್ನೇಹಿತರೆ, ಈ ಬೆಟ್ಟದಲ್ಲಿ ಮೂರು ದೇವಸ್ಥಾನಗಳಿವೆ. ಒಂದು ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಮುಖ್ಯ ದೇವರು ಹಾಗೂ ಪ್ರಾಣದೇವರಾದಂತಹ ಆಂಜನೇಯ ಸ್ವಾಮಿ ಹಾಗೂ ಬೇಟರಾಯ ಸ್ವಾಮಿ ಅಂತ ಮೂರು ದೇವಸ್ಥಾನಗಳಿವೆ. ಹಾಗೆ ನೀವು ಈ ಬೆಟ್ಟವನ್ನು ತಲುಪಲು ಯಾವುದೇ ರೀತಿಯ ಸಾರಿಗೆ ವ್ಯವಸ್ಥೆ ಇರುವುದಿಲ್ಲ. ನೀವು ಆಟೋ ಮುಖಾಂತರ ಈ ದೇವಸ್ಥಾನವನ್ನು ತಲುಪಬಹುದಾಗಿದೆ ವೀಕ್ಷಕರೇ. ಮತ್ತೆ ವೀಕ್ಷಕರೇ, ಬೆಟ್ಟದ ಮೇಲುಗಡೆಯಿಂದ ನೋಡಿದರೆ ನಿಮಗೆ ಒಂದು ರಮಣೀಯವಾದ ಮನಮೋಹಕ ಪ್ರಕೃತಿಯ ದೃಶ್ಯವನ್ನು ಇಲ್ಲಿ ನೀವು ನೋಡಬಹುದಾಗಿದೆ. ಈ ಬೆಟ್ಟದಲ್ಲಿ ಕಣ್ವ ಮಹರ್ಷಿಗಳು ನೆಲೆಸಿದ್ದರೆಂಬುದು ಇಲ್ಲಿನ ಇತಿಹಾಸವಾಗಿದೆ. ಹಾಗೂ ಕಣ್ವ ಮಹರ್ಷಿಗಳು ಇದ್ದಂತಹ ಗುಹೆಗಳು ಸಹ ಇಲ್ಲಿ ಇನ್ನೂ ನಾವು ನೋಡಬಹುದಾಗಿದೆ. ನಾವು ಈಗ ಬಂದಿರುವಂತಹ ಜಾಗ ಯಾವುದೆಂದರೆ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಕಣ್ವ ಮಹರ್ಷಿಗಳಿಗೆ ಯೋಗದ ರೂಪದಲ್ಲಿ ಕಂಬದಲ್ಲಿ ಅವರಿಗೆ ಕಾಣಿಸಿಕೊಳ್ಳುತ್ತಾರೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಯೋಗ ನರಸಿಂಹಸ್ವಾಮಿ ಅಂದರೆ ಕಂಬದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಅಂತಲೂ ಕೂಡ ಕರೆಯುತ್ತಾರೆ ವೀಕ್ಷಕರೇ. ಹಾಗೆ ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ಸ್ವಾತಿ ನಕ್ಷತ್ರ ಅಂದರೆ ಸ್ವಾಮಿ ಯೋಗ ನರಸಿಂಹಸ್ವಾಮಿ ಹುಟ್ಟಿದ ಜನ್ಮ ನಕ್ಷತ್ರದಲ್ಲಿ ಪ್ರತಿ ತಿಂಗಳು ವಿಶೇಷವಾದ ಪೂಜೆಯನ್ನು ಮತ್ತು ಹೋಮಗಳನ್ನು ಮಾಡುತ್ತಾರೆ. ಹಾಗೆ ವೀಕ್ಷಕರೇ, ಈ ದೇವಸ್ಥಾನಕ್ಕೆ ಶ್ರೀ ರಾಮಾನುಜಾಚಾರ್ಯರು ಕೂಡ ಬಂದಿದ್ದರು ಅಂತ ಹೇಳಲಾಗುತ್ತದೆ. ಇನ್ನು ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಶ್ರವಣ ಮಾಸದಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡುತ್ತಾರೆ ಹಾಗೂ ಲಕ್ಷಾಂತರ ಜನರು ಇಲ್ಲಿ ಸೇರುತ್ತಾರೆ. ಬನ್ನಿ ವೀಕ್ಷಕರೇ, ನಾವು ಈಗ ಶ್ರೀ ನರಸಿಂಹಸ್ವಾಮಿ ದರ್ಶನವನ್ನು ಮಾಡೋಣ.
ಕಂಬದಿಂದ ಒಡೆದು ಬಂದ ಕಂದ ಪ್ರಹ್ಲಾದನ ಕಾಯ್ದು ಇಂದಿರೆಯ ಪ್ರಾಣನಾಥ ನರಸಿಂಹ. ಕಂಬದಿಂದ ಒಡೆದು ಬಂದ ಕಂದ ಪ್ರಹ್ಲಾದನ ಕಾಯ್ದು ಇಂದಿರೆಯ ಪ್ರಾಣನಾಥ ನರಸಿಂಹ. ದುರುಳ ತಂದೆಯ ಕರುಳ ಬಗೆ.
ಬಂದು ಅದನ್ನು ಕೂಡ ಪಡಿಬೇಕಾಗಿ ತಮ್ಮಲ್ಲಿ.
ವೀಕ್ಷಕರೇ, ಮಹಾಸ್ವಾಮಿಗೆ ಮಹಾಪೂಜೆಯಾದ ನಂತರ ಇಲ್ಲಿ ದಾಸಪ್ಪನವರು ಮಣೆ ಸೇವೆಯನ್ನು ಮಾಡುತ್ತಾರೆ. ಬನ್ನಿ ವೀಕ್ಷಕರೇ, ಮಣ ಸೇವೆಯನ್ನು ನೋಡೋಣ.
ಪರಾಕಯ ಪರಾಕು ಪರಾಕು ಗೋ ಪರಾಕಯ ಪರಾಕು ಪಾಕಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಾಕು ಕಂಬದ ನರಸಿಂಹ ಕದಿಯ ನರಸಿಂಹ ಮದ್ದೂರು ಮುದ್ದು ನರಸಿಂಹ ಕೂಡ್ಲೂರು ಲಕ್ಷ್ಮೀ ನರಸಿಂಹ ಲಾಂಟ್ಯ ನಾಡಿಯೋ ಬೇಟೆಗೆ ಬಾಯಿಯೋ ಕಂಗಣ್ಣು ಕಂಗಮೀಸೆ ನಿನ್ ಭಕ್ತಾನ ಭಕ್ತರು ಮನೆ ಸೇವೆ ಮಾಡ್ತಾರೆ. ಕನ್ನಿ ಅಂದಿಯೋ ಕಾಳಿ ಅಂದಿಯೋ ಮನೆ ಊಟ ಕೊಂಡೋಗಿ ಸವಾಸನೆ ಮಾಡಿ ಗಂಡ ಮಕ್ಕಳು ಕೊಟ್ಟಿ ಗಂಡ ಮಾತನೆ ಮಾಡೋ
ನಮ್ಮ ನರಸಿಂಹ ದೇವ್ರಿಗೆ ಮಹಾಮಂಗಳಾರತಿ ಆದಟ್ಕೆ ಮಣೆವು ಪೂರ್ವ ಕಾಲದಿಂದುವೆ ತುಪ್ಪದ ಕಜ್ಜಾಯ, ಬೆಲ್ಲ, ಕಾಯಿ, ಮಣೆವು ಹಾಕೋದು. ಅದ ಪೂಜೆ ಮಾಡಿ ಜನಕ್ಕೆಲ್ಲ ಅದಕ್ಕಾಗೆ ಕಾಯ್ಕೊಂಡು ಅರ್ಧ ಜನ ನಿಂತಿರ್ತಾರೆ ಕೊಡೋದು. ಮೇನು ನರಸಿಂಹಸ್ವಾಮಿಗೆ ಮಣೆವೇ ಮೇನು. ಪರಾಕಯ್ಯ ಪರಾಕು ಪರಾಕು ಗೋ ಪರಾಕಯ್ಯ ಪರಾಕು ಪಾಕೆಲಾಂಡ ಕೋಟಿ ಬ್ರಹ್ಮಾಂಡ ಲಾಯಕ ಪರಾಕು ಕಂಬದ ನರಸಿಂಹ ಕದುರೆ ನರಸಿಂಹ ಮದ್ದೂರು ಮುದ್ದು ನರಸಿಂಹ ಕೂಡ್ಲೂರು ಲಕ್ಷ್ಮೀ ನರಸಿಂಹ ಲಾಂಟಿನಾಡಿಯೋ ಬೆಂಟಿಗೆ ಓದಿಯೋ ಕೆಂಗಣ್ಣು ಕೆಂಗಮೀಸ ನಿನ್ನ ಭಕ್ತಾನ ಭಕ್ತರು ಮನೆ ಸೇವೆ ಮಾಡಿಸ್ತಾ ಇದಾರೆ. ಕಂಡಿ ಎಂದಿಯೋ ಕಾಣಿ ಎಂದಿಯೋ ಅವರ ಮನೆ ಒಳಗಾಕೊಂಡೋಗಿ ಸಂರಕ್ಷಣೆ ಮಾಡಿ ಗಣಮಗನ ಕೊಟ್ಟಿ ಗಣಬಾಗಿನ ಮಾಡೋ ಬೆಟ್ಟದೇಗ ನರಸಿಂಹ ನಿನ್ನ ಪಾದ ಕತ್ನ್ಯಾಲೆ ಶಿವನಾರಾಯಣ ಗೋವಿಂದ ಗೋವಿಂದ. ನಿಮ್ಮ ಮನೆಯಲ್ಲಿ ನೀವು ಹತ್ತು ವರ್ಷ ಹದಿನೈದು ವರ್ಷ ಮದುವೆ ಆಗಿರ್ತದೆ, ನಿಮ್ಮ ಮನೇಲಿ ಒಂದು ಮಕ್ಕಳಿಲ್ಲ. ಬೆಟ್ಟದ ಹೇಗ ನರಸಿಂಹಸ್ವಾಮಿಗೆ ಬಂದೆ ನಿನಗೆ ಪೂಜೆ ಮಾಡಿಸಿ ಮನೆ ಮಾಡಿಸ್ಕೊ ಬರ್ತೀನಿ ಕಣಪ್ಪ ಅಂದ್ರೆ ನಿಮ್ಮ ಮನೇಲೆ ಒಂದು ಹೆಣ್ಣು ಒಂದು ಗಂಡು ಮಕ್ಕಳಾಯ್ತವೆ. ಈಗ ನಿಮ್ಮ ಮನೇಲಿ ಯಾರಿಗಾರ ಒಬ್ರು ಗಾಳಿ ಬರ್ಬಿಡ್ತು, ಗಾಳಿ ಬಂದು ದೇಶ ಎಲ್ಲ ಅಂತ ತಿರ್ಗ್ತೀರಿ, ಎಲ್ಲೂ ಬಿಡ್ಸೋಕ್ಕಾಗೋದಿಲ್ಲ. ನೋಡಿ ಅಲ್ಲಿ ಕಲ್ಲು ಇಸವ ಎಲ್ಲ ದಬಾಕ್ತಾ ನೋಡಿ. ಆ ಬಂದು ಇವನಿಗೆ ಇವನ್ ಮೈ ಮೇಲೆ ಬರ್ಸಿ ಇಲ್ಲಿಯ ಬೆತ್ತದಲ್ಲಿ ಜುಟ್ಟು ಉಳ್ದು ಅದು ಕಿತ್ಕೊಟ್ಟು ಅವನು ಏನು ಕೇಳ್ತಾನೆ ಹತ್ರಂತೆ ಅಪ್ಪಣೆ ಕೊಟ್ಬಿಟ್ಟು ಅವರು ಅವತ್ತಿಂದ ಈಚೆಗೆ ಯಾರು ಬರುವಷ್ಟಿಲ್ಲ ಇಲ್ಲಿ ಈ ಜಾಗಕ್ಕೆ. ಅವ್ರು ಚೆನ್ನಾಗಿರ್ಬೇಕು ಹಂಗೆ.
ಬನ್ನಿ ವೀಕ್ಷಕರೇ, ಈಗ ನಾವು ಬೇಟೆರಾಯ ಸ್ವಾಮಿ ದೇವಸ್ಥಾನವನ್ನು ಮತ್ತು ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ತಿಳಿಸಿ ತಿಳಿಸಿಕೊಡುತ್ತೇನೆ.
ಇದು ಯೋಗ ನರಸಿಂಹಸ್ವಾಮಿ ಬೆಟ್ಟ, ಕೂರಣಗೆರೆ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಇಲ್ಲಿ ಯೋಗ ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಮೂರು ದೇವಸ್ಥಾನಗಳಿದೆ. ಮೊದಲಾಗಿ ಶ್ರೀ ಯೋಗ ನರಸಿಂಹಸ್ವಾಮಿ, ಎರಡನೇದು ಆಂಜನೇಯ ಸ್ವಾಮಿ, ಮೂರನೇದು ಬೇಟೆರಾಯ ಸ್ವಾಮಿ. ಬೇಟೆರಾಯ ಸ್ವಾಮಿ ವಿಶೇಷತೆ ಏನಂದರೆ, ಇಲ್ಲಿ ಮೊಲ ಮತ್ತು ನಾಯಿ ಕರ್ಕೊಂಡು ಸ್ವಾಮಿ ಬೇಟೆಗೆ ಬರ್ತಿರ್ಬೇಕಾದ್ರೆ ಈ ಜಾಗದಲ್ಲಿ ಮೊಲನೇ ನಾಯಿ ಒಡ್ಡಾಡ್ಸ್ಕೊಂಡು ಹೋಗುತ್ತೆ. ಆವಾಗ ಸ್ವಾಮಿಗೆ ಏನೋ ಇಲ್ಲಿ ಒಂದು ಶಕ್ತಿ ಇದೆಯಲ್ಲ ಅಂತ ಗೋಚರ ಆದಾಗ ಸ್ವಾಮಿ ನರಸಿಂಹಸ್ವಾಮಿ ಉದ್ಭವ ಆಗಿರ್ತಾರೆ ಕಂಬದಲ್ಲಿ. ಅವರ ಶಿಷ್ಯರಾಗಿ ಇಟ್ಕೊಳ್ಳೋಕ್ಕೆ ವಿಷ್ಣು ರೂಪದಲ್ಲಿ ಶಿಷ್ಯರಾಗಿ ಇಟ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಆಂಜನೇಯ ಸ್ವಾಮಿ ರೂಪದಲ್ಲಿ ಇಟ್ಕೊಂಡಿದ್ದಾರೆ ಅವ್ರ ಶಿಷ್ಯರಾಗಿ. ಸ್ವಾಮಿ ವಿಶೇಷತೆ ಏನಂದರೆ, ಬಂದು ಮರದಲ್ಲಿರೋದು ಸ್ವಾಮಿ. ಸ್ವಾಮಿಗೆ ಒಂದೇ ಕಣ್ಣು, ಬಲಗಡೆ ಮುಖ, ಸ್ವಾಮಿ ಒಂದೊಂದೇ ಸ್ವಲ್ಪ ಬೆಳೀತಿದ್ದಾರೆ. ಈ ಮರದಲ್ಲಿ ಪುರಾತನ ಕಾಲದಿಂದ ಮರದಲ್ಲೇ ಇರೋದು. ಈ ದೇವಸ್ಥಾನ ಕಟ್ಟಿದಾಗ ಕೂಡ ಅದನ್ನು ತೆಗ್ದು ಬೇರೆ ವಿಗ್ರಹ ಮಾಡೋಕ್ಕಾಗಿಲ್ಲ. ಸ್ವಾಮಿನ ಅದೇ ಏನಿದೆ ಸ್ವಾಮಿ ಅದಕ್ಕೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದೀವಿ ದೊಡ್ಡದಾಗಿ. ತುಂಬ ಇಲ್ಲ ಅಷ್ಟೇ ಬೇಡ್ಕೊಂಡ್ರೆ ಸಾಕು, ಸ್ವಾಮಿಗೆ ಒಂದು ಕರ್ಪೂರ ಹಚ್ಚಿ ಕೈ ಮುಗ್ದು ನನ್ಗೆ ಒಳ್ಳೇದು ಮಾಡಪ್ಪ ಅಂತ ಕಷ್ಟಗಳು ಹೇಳ್ಕೊಂಡ್ರೆ ಅದನ್ನು ಪರಿಹರಿಸ್ತಾನೆ ಭಗವಂತ. ಬೇಟೆರಾಯ ಸ್ವಾಮಿ, ನರಸಿಂಹಸ್ವಾಮಿ, ಆಂಜನೇಯ ಸ್ವಾಮಿ ಮೂರು ಜನ ಇದ್ದಾರೆ. ಮೂರು ಜನದ ಶಕ್ತಿನೂ ಹೇಳ್ಕೊಳಕ್ಕಾಗದಷ್ಟು ಇದೆ ಇಲ್ಲಿ. ಇಲ್ಲಿ ಬೇಟೆರಾಯ ಸ್ವಾಮಿ ಈ ಕಾಡಿಗೆ ಬಂದು ಬೇಟೆ ಆಡೋದಕ್ಕೆ ಯಾರ ಕೈಲೂ ಆಗಲ್ಲ, ಸ್ವಾಮಿನೇ ಬೇಟೆ ಆಡಬೇಕು. ಇಲ್ಲಿ ಸ್ವಾಮಿ ಬಾಗ್ಲು ಅಷ್ಟೇ, ಸ್ವಾಮಿಗೆ ಗರ್ಭಗುಡಿಯಲ್ಲಿ ಬಾಗ್ಲಿಲ್ಲ, ಈಚೆಗಡೆ ಬಾಗ್ಲು ಕೂಡ ವಿಂಡೋ ಬುಟ್ಟ ಹಾಕಿದೀವಿ. ಯಾಕೆಂದ್ರೆ ಆಗಿನಿಂದ ಹೇಳೋದು, ಸ್ವಾಮಿ ಬೇಟೆ ಆಡೋದಕ್ಕೆ ಹೋಗ್ತಾರಂತೆ ಕಾಡ್ಗೆಲ್ಲ. ಕಾಡ್ಗೆಲ್ಲ ಬೇಟೆ ಆಡೋದಕ್ಕೆ ಹೋಗಿ ನೈಟ್ ಹೊತ್ತೆಲ್ಲ ಕಾಡಿಗೆ ಬೇಟೆ ಆಡ್ತಾರೆ ಅಂದ್ಬಿಟ್ಟು ಆಗಿನ ಕಾಲದಿಂದನೂ ಬಾಗ್ಲು ಹಾಕಿಲ್ಲ. ಇವಾಗ ದೊಡ್ಡದಾಗಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಗೇಟ್ ಬಾಗ್ಲು ಮಾಡಿದೀವಿ. ಗರ್ಭಗುಡಿ ಬಾಗ್ಲು ಕೂಡ ಇಲ್ಲ ಸ್ವಾಮಿಗೆ.
ಪ್ರತಿನಿತ್ಯ ಸ್ವಾಮಿ ಬೇಟೆಗೆ ಹೋಗ್ತಾರೆ ಅಂತ ವಿಶೇಷತೆ ಇಲ್ಲಿ. ಆಂಜನೇಯ ಸ್ವಾಮಿನ ತಗೊಂಡೋಗಿ ಕಳಾಕರ್ಷಣೆ ಮಾಡಿ ಮೇಲ್ಗಡೆ ನರಸಿಂಹಸ್ವಾಮಿ ಹತ್ರ ಇಟ್ಟಿದ್ದಾರೆ. ಅದು ಕೆಲಸ ನಡೀತಾ ಇದೆ. ಅದನ್ನು ಕೂಡ ಕೆಲಸ ಅಪಾರವಾಗಿ ಭಕ್ತರು ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಮುಂದೆ ಬಂದು ಹಳೆ ದೇವಸ್ಥಾನನ ಕಲ್ಲಿನಲ್ಲಿ ಮಾಡಿಸ್ತಾ ಇದ್ದಾರೆ, ಶ್ರಮ ಬೀಳ್ತಾ ಇದ್ದಾರೆ. ಆ ಆಂಜನೇಯ ಸ್ವಾಮಿ ಕಳಾಕಳಸನೆಯನ್ನು ತಗೊಂಡೋಗಿ ನರಸಿಂಹಸ್ವಾಮಿ ಹತ್ರ ಇಟ್ಟಿದ್ದಾರೆ. ಒಂದು ವರ್ಷಗಳ ಕಾಲ ಜೀರ್ಣೋದ್ಧಾರ ಮಾಡಿ ದೇವಸ್ಥಾನನ ತಿರ್ಗಾ ಆಂಜನೇಯ ಸ್ವಾಮಿಗೆ ಶಕ್ತಿಯನ್ನು ತುಂಬ್ತಾರೆ. ತುಂಬ ನೋಡೋದಕ್ಕೆ ಚೆನ್ನಾಗಿ ಮಾಡ್ತಿದ್ದಾರೆ ದೇವಸ್ಥಾನನ. ಅದ ಊಹೆ ಮಾಡಿದಷ್ಟು ಜೋರಾಗಿ ಮಾಡ್ತಿದ್ದಾರೆ, ಶ್ರಮ ಬೀಳ್ತಿದ್ದಾರೆ, ಎಲ್ಲ ಎಲ್ಲ ಥರ ಟ್ರೆಸ್ಟ್ ಮಾಡಿಕೊಂಡು ಜೋರಾಗಿ ದೇವಸ್ಥಾನವನ್ನು ಮಾಡ್ತಿದ್ದಾರೆ.
ವೀಕ್ಷಕರೇ, ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುತ್ತಿರುವುದರಿಂದ ಸ್ವಾಮಿಯ ದರ್ಶನವನ್ನು ಮಾಡೋದಕ್ಕೆ ಆಗಲಿಲ್ಲ. ಸೊ ವೀಕ್ಷಕರೇ, ಇದು ಕೂರಣಗೆರೆ ಶ್ರೀ ಕಂಬದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಇತಿಹಾಸವಾಗಿದೆ. ಹಾಗೆಯೇ ವೀಕ್ಷಕರೇ, ಇಲ್ಲಿ ಪ್ರತಿ ತಿಂಗಳು ಸ್ವಾತಿ ನಕ್ಷತ್ರದಂದು ನಡೆಯುವ ಪೂಜೆಯಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಹಾಗೂ ದೇವರ ಕೃಪೆ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಆ ಭಗವಂತನ ಬಳಿ ಕೇಳಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಮುಗಿಸೋಣ. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇವಸ್ಥಾನದ ಪರಿಚಯದೊಂದಿಗೆ ಭೇಟಿಯಾಗೋಣ.